ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಕಾರ್ಯಕ್ರಮ ಎಕ್ಸ್ ರೇ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ನಾವೆಲ್ಲ ಫ್ಯಾಮಿಲಿ ಜೊತೆಗೆ ಅಥವಾ ಸ್ನೇಹಿತರ ಜೊತೆಗೆ ಪ್ರವಾಸಕ್ಕೆ ಹೋಗ್ತಾ ಇರ್ತೀವಿ, ಅರಮನೆಗಳು ನೋಡ್ತಾ ಇರ್ತೀವಿ. ಬೆಂಗಳೂರಿಗೆ ಬಂದರೆ ವಿಧಾನಸೌಧ ನೋಡ್ತಾರೆ ಜನ, ನಾವು ತಾಜ್ ಮಹಲ್ ನೋಡೋಕೆ ಹೋಗ್ತೀವಿ, ಹೀಗೆ ಎಲ್ಲವನ್ನು ನೋಡಿ ಖುಷಿ ಪಡ್ತೀವಿ. ಆದರೆ ಒಂದ್ಸಲ ಯೋಚನೆ ಮಾಡಿ, ನಾಳೆ ಯಾರಾದರೂ ಬಂದು ಕರ್ನಾಟಕದ ವಿಧಾನಸೌಧ ನನ್ನ ಆಸ್ತಿರಿ ಅಂತ ಹೇಳಿದರೆ ಹೇಗಿರುತ್ತೆ? ಅಥವಾ ತಾಜ್ ಮಹಲ್ ನನ್ನ ಆಸ್ತಿ ಮೇಲೆ ನಿಂತಿದೆ ಅಂತ ಹೇಳಿದರೆ ಹೇಗಿರುತ್ತೆ? ಈ ಎಲ್ಲ ಐತಿಹಾಸಿಕ ಸ್ಮಾರಕಗಳು ನನ್ನ ಲ್ಯಾಂಡ್ ಮೇಲಿದೆ, ಇದು ನನಗೆ ಸಂಬಂಧಪಟ್ಟದ್ದು ಅಂತ ಹೇಳಿದ್ರೆ ಹೇಗಿರುತ್ತೆ? ಅಥವಾ ನಿಮ್ಮ ಮನೆ ಇದೆಯಲ್ಲ, ಅದು ನಮ್ಮದೇ ಲ್ಯಾಂಡು, ವೆಕೇಟ್ ಮಾಡಿ ಅಂತ ಅವುಗಳ ಮೇಲೆ ಅವರ ಹಕ್ಕನ್ನು ಚಲಾಯಿಸಿದ್ರೆ ಹೇಗಿರುತ್ತೆ? ಇದು ನಿಮಗಾಗಲಿ ಅಥವಾ ಸರ್ಕಾರಕ್ಕಾಗಲಿ ಅಂತ ಶಾಕಿಂಗ್ ಅಲ್ವಾ? ಖಂಡಿತ ಹೌದು. ಇದನ್ನು ಬಿಡಿ, ಇನ್ನು ನಾಳೆ ಯಾರಾದರೂ ಬಂದು ನಿಮ್ಮ ಜಮೀನನ್ನ ಅಥವಾ ನಿಮ್ಮ ಮನೆಯನ್ನ ತಮ್ಮ ಆಸ್ತಿ ಅಂತ ಹೇಳಿ ಅದು ನಿಮ್ಮದು ಅಂದರೆ ಅದನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿದರೆ ಅದು ಹೇಗಿರುತ್ತೆ? ಇನ್ನೂ ಶಾಕಿಂಗ್ ಏನು ಅಂತಂದರೆ, ನೀವು ಈ ಅತಿಕ್ರಮಣಕಾರರ ವಿರುದ್ಧ ಅಥವಾ ನಿಮ್ಮ ಮೇಲೆ ಯಾರು ಕೇಸ್ ಹಾಕಿರ್ತಾರೋ ಅವರ ವಿರುದ್ಧ ಕೋರ್ಟ್ಗೆ ಹೋಗೋ ಹಾಗಿಲ್ಲ. ಅಂದರೆ ನಿಮ್ಮ ಆಸ್ತಿಯ ಕುರಿತ ಈ ಒಂದು ಮೊಕದ್ದಮೆಯನ್ನು, ಅಹವಾಲನ್ನು ನಮ್ಮ ದೇಶದ ಯಾವುದೇ ನ್ಯಾಯಾಲಯ ವಿಚಾರಣೆ ಮಾಡುವ ಹಾಗಿಲ್ಲ ಅಂದರೆ ಹೇಗಿರುತ್ತೆ? ಹೀಗಿದ್ರೆ ಅಂತ ಹೇಳಿದ್ನಲ್ಲ, ಹೀಗಿದ್ರೆ ಅಂತಲ್ಲ, ಹೀಗೆ ಇರೋದು ಅದು ನಮ್ಮ ದೇಶದಲ್ಲೇ. ಆಶ್ಚರ್ಯ ಅಲ್ವಾ? ಹೌದು, ಆಶ್ಚರ್ಯ ಅಲ್ಲ, ಪರಮಾಶ್ಚರ್ಯ. ಈ ರೀತಿ ಸ್ವಾತಂತ್ರ್ಯ ಬರೋಕಿನ ಮುಂಚೆಯಿಂದಲೂ ಕೂಡ ಈ ಥರದ ಅಧಿಕಾರ ಉಳ್ಳಂಥ ಸಂಸ್ಥೆಯೊಂದು ನಮ್ಮ ದೇಶದಲ್ಲಿದೆ. ಈ ಸಂಸ್ಥೆ ಈಗ ಭಾರತದಲ್ಲಿಯೇ ಅತ್ಯಂತ ಶ್ರೀಮಂತ ಸಂಸ್ಥೆಗಳಲ್ಲಿ ಒಂದು. ಆ ಸಂಸ್ಥೆ ಹೆಸರೇ ವಕ್ಫ್ ಬೋರ್ಡ್. ಈಗ ಈ ವಕ್ಫ್ ಬೋರ್ಡ್ನ ಅಪರಿಮಿತ ಅಧಿಕಾರಗಳನ್ನು ಪರಿಮಿತಗೊಳಿಸುವ ಅಥವಾ ಸೀಮಿತಗೊಳಿಸುವ ವಕ್ಫ್ ತಿದ್ದುಪಡಿ ಮಸೂದೆ ಈಗ ಹಾಲಿ ಲೋಕಸಭೆಯಲ್ಲಿ ಮಂಡನೆಯಾಗಿದೆ ಮತ್ತು ದೇಶಾದ್ಯಂತ ಭಾರೀ ಚರ್ಚೆನ ಹುಟ್ಟುಹಾಕಿದೆ. ಕೇಂದ್ರ ಕಾನೂನು ಸಚಿವ ಕಿರಣ್ ರಿಜಿಜು ಅವರು ಮಂಡಿಸಿದ ಈ ಮಸೂದೆಯ ವಿರುದ್ಧ ವಿಪಕ್ಷಗಳು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇವೆ. ಸಂಸತ್ತಿನಲ್ಲಿ ಕೂಡ, ಸಂಸತ್ತಿನ ಹೊರಗೆ ಕೂಡ ಮುಸ್ಲಿಂ ಸಂಘಟನೆಗಳು ಕೆಂಡ ಕಾರ್ತಾ ಇವೆ.
I rise to move for leave to introduce the Waqf Amendment Bill 2024.
ಹಾಗಾದ್ರೆ ಏನಿದು ವಕ್ಫ್ ಬೋರ್ಡ್? ಮೋದಿ ಸರ್ಕಾರ ಈ ಕಾಯ್ದೆಗೆ ತಿದ್ದುಪಡಿ ಮಾಡಲು ಹೊರಟಿದ್ದು ಯಾಕೆ? ಬನ್ನಿ ತಿಳಿಯೋಣ.
ಆದರೆ ಇದನ್ನು ತಿಳಿಯೋ ಮುಂಚೆ ಮೊದಲಿಗೆ ಈ ವಕ್ಫ್ ಅಂದ್ರೇನು, ಇಸ್ಲಾಂ ಧರ್ಮದಲ್ಲಿ ವಕ್ಫ್ಗೆ ಮಹತ್ವ ಏನಿದೆ ಒಂದ್ಸಲ ಗಮನಿಸೋಣ. ವಕ್ಫ್ ಅಂದರೆ ಸಾಮಾಜಿಕ ಚಟುವಟಿಕೆಗಳಿಗಾಗಿ ದೇವರ ಅಂದರೆ ಅಲ್ಲಾಹ್ ಹೆಸರಿನಲ್ಲಿ ನೀಡಲಾಗುವ ಧನ ಅಥವಾ ಸಂಪತ್ತು. ಹೀಗೆ ದಾನ ಮಾಡಿದ ವ್ಯಕ್ತಿಯನ್ನು ವಕೀಫ ಅನ್ನಲಾಗುತ್ತೆ. ಈ ವಕೀಫ ದಾನ ನೀಡುವಾಗ ತನ್ನ ಆಸ್ತಿಯಿಂದ ಬರುವ ಲಾಭವೆಲ್ಲ ಸಮಾಜದಲ್ಲಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಮಾತ್ರ ಬಳಕೆ ಆಗಬೇಕು ಅನ್ನೋ ಷರತ್ತನ್ನು ವಿಧಿಸ್ತಾನೆ. ಈ ಆಸ್ತಿ ಸ್ಥಿರಾಸ್ತಿ ಆಗಿರಬಹುದು ಅಥವಾ ಚರಾಸ್ತಿ ಕೂಡ ಆಗಿರಬಹುದು. ಹೀಗೆ ದೇವರ ಹೆಸರಲ್ಲಿ ಸಂಪತ್ತನ್ನು ದಾನ ಮಾಡಿದಾಗ ಆ ವ್ಯಕ್ತಿ ವಕ್ಫ್ ಅಥವಾ ಔಕಾಫ್ ಮಾಡಿದ ಅನ್ನಲಾಗುತ್ತೆ. ಹೀಗೆ ದಾನ ಮಾಡಿದ ಸಂಪತ್ತನ್ನು ನೋಡಿಕೊಳ್ಳಲು ಹುಟ್ಟಿದ್ದೇ ಈ ವಕ್ಫ್ ಮಂಡಳಿ ಅಂದರೆ ವಕ್ಫ್ ಬೋರ್ಡ್. ವಕ್ಫ್ ಅಂದರೆ ಏನು ಅಂತ ನಿಮ್ಗೆ ಗೊತ್ತಾಯಿತು. ಆದರೆ ವಕ್ಫ್ ಬಗ್ಗೆ ಕುರಾನ್ನಲ್ಲಿ ಏನಾದರೂ ವ್ಯಾಖ್ಯಾನ ಇದೆಯಾ? ವಕ್ಫ್ ಮಾಡಲು ಯಾರೆಲ್ಲ ಅರ್ಹರು? ಬನ್ನಿ ತಿಳಿಯೋಣ. ದಾನವನ್ನ ಇಸ್ಲಾಂ ಧರ್ಮದ ಒಂದು ಪ್ರಮುಖ ಅಂಗ ಅಂತ ಪರಿಗಣಿಸಲಾಗಿದೆ. ಆದರೆ ಪವಿತ್ರ ಕುರಾನ್ನಲ್ಲಿ ವಕ್ಫ್ ಪದದ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಆದರೆ ಈ ವಕ್ಫ್ ಶುರುವಾದ ಬಗ್ಗೆ ಒಂದು ಕಥೆ ಇದೆ. ಇಸ್ಲಾಂ ಧರ್ಮದ ಪ್ರಕಾರ ರಾಶಿದುನ್ ಖಲೀಫೇಟ್ ಸಾಮ್ರಾಜ್ಯದ ಎರಡನೇ ಖಲೀಫಾ ಒಮರ್ ಖೈಬರ್ ಯುದ್ಧದ ನಂತರ ಖೈಬರ್ ಪ್ರಾಂತ್ಯ ಅಂದರೆ ಈಗಿನ ಸೌದಿ ಅರೇಬಿಯಾದಲ್ಲಿರುವಂಥ ಒಂದು ಜಾಗ, ಅದನ್ನು ವಶಪಡಿಸಿಕೊಳ್ತಾನೆ. ಖೈಬರ್ ಭೂಮಿ ವಶಪಡಿಸಿಕೊಂಡ ಬಳಿಕ ಒಮರ್ ಅದನ್ನು ಧಾರ್ಮಿಕವಾಗಿ ಬಳಸಿಕೊಳ್ಳಲು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಲಹೆ ಕೇಳ್ತಾನೆ. ಆಗ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಜನರಿಗೆ ಅಲ್ಲಾ ತೋರುವ ದಾರಿಯಲ್ಲಿ ಉಪಯುಕ್ತವಾಗುವಂತೆ ಈ ಜಮೀನನ್ನು ಬಳಕೆ ಮಾಡು, ಇದನ್ನು ಯಾರೂ ಮಾರಲು ಮತ್ತು ಉಡುಗೊರೆಯಾಗಿ ನೀಡಲು ಆಗಬಾರದು, ಜೊತೆಗೆ ಇದರ ಮೇಲೆ ನಿನ್ನ ಮಕ್ಕಳು ಮತ್ತು ಮುಂದಿನ ಪೀಳಿಗೆ ಹಕ್ಕು ಚಲಾಯಿಸಬಾರದು ಅಂತ ಹೇಳ್ತಾರೆ. ಅಲ್ಲಿಂದ ಈ ವಕ್ಫ್ ಅನ್ನೋದು ಅಸ್ತಿತ್ವಕ್ಕೆ ಬಂತು ಅನ್ನೋದು ನಂಬಿಕೆ. ಇನ್ನು ಮುಸ್ಲಿಂ ಅಲ್ಲದ ವ್ಯಕ್ತಿಯೂ ಈ ವಕ್ಫ್ನ ಅಡಿಯಲ್ಲಿ ದಾನ ಮಾಡಬಹುದಾ? ಅದಕ್ಕಾಗಿ ಏನಾದರೂ ನಿಯಮಗಳಿವೆಯಾ? ಬನ್ನಿ ನೋಡೋಣ. ಮುಸ್ಲಿಮೇತರರು ಕೂಡ ಈ ವಕ್ಫ್ನ ಅಡಿ ದಾನವನ್ನು ಮಾಡಬಹುದು. ಆದರೆ ಈ ದಾನ ಮಾಡಿರುವ ಕಾರಣ ಮಾತ್ರ ಇಸ್ಲಾಂ ಧರ್ಮಕ್ಕೆ ಸಂಬಂಧಪಟ್ಟಿರಬೇಕು. ಅಂದರೆ ಒಬ್ಬ ಹಿಂದೂ ತನ್ನ ಸಂಪತ್ತನ್ನು ದಾನ ಮಾಡಬೇಕು ಅಥವಾ ವಕ್ಫ್ ಮಾಡಬೇಕಂದ್ರೆ ಆ ದಾನದ ಹಿಂದಿನ ಉದ್ದೇಶ ಇಸ್ಲಾಂ ಧರ್ಮಕ್ಕೆ ಮಾತ್ರ ಸಂಬಂಧಪಟ್ಟಿರಬೇಕು. ಅಂದರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಆ ದಾನದ ಲಾಭ ಮುಸ್ಲಿಮರಿಗೆ ಮಾತ್ರ ಸಿಗಬೇಕು ಅನ್ನೋದು ನಿಯಮ. ಈ ನಿಯಮನ ನೋಡಿ ಎಷ್ಟೊಂದು ಸಂಕುಚಿತ ಮನೋಭಾವದ್ದು ಅಂತ ಗೊತ್ತಾಗುತ್ತೆ. ಇನ್ನು ಭಾರತದಲ್ಲಿ ಈ ವಕ್ಫ್ ಶುರುವಾಗಿದ್ದು ಹೇಗೆ ಮತ್ತು ಎಲ್ಲಿಂದ? ಭಾರತದಲ್ಲಿ ಈ ವಕ್ಫ್ ಮತ್ತು ವಕ್ಫ್ ಆಸ್ತಿಗಳ ಆಡಳಿತದ ಪರಿಕಲ್ಪನೆ ಶತಮಾನಗಳಿಂದಲೂ ಅಸ್ತಿತ್ವದಲ್ಲಿದೆ. ಎಸ್ ಖಾಲಿದ್ ರಶೀದ್ ಅನ್ನುವ ಲೇಖಕ ತಾನು ಬರೆದಿರುವ Waqf Laws and Administration in India ಅನ್ನುವ ಪುಸ್ತಕದಲ್ಲಿ ಈ ವಕ್ಫ್ನ ಇತಿಹಾಸದ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಖಾಲಿದ್ ರಶೀದ್ ಅವರು ಬರೆದಿರುವ ಪುಸ್ತಕದ ಪ್ರಕಾರ ಭಾರತದಲ್ಲಿ 1206ರಿಂದ 1526ನೇ ಇಸ್ವಿಯಲ್ಲಿ, ಅಂದರೆ ದೆಹಲಿ ಸುಲ್ತಾನರ ಆಡಳಿತದ ಅವಧಿಯಲ್ಲಿ ವಕ್ಫ್ ಮಂಡಳಿ ಆರಂಭವಾಗಿತ್ತು. ಭಾರತದ ಮೇಲೆ 7 ಬಾರಿ ದಾಳಿ ಮಾಡಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದ ಮೊಹಮ್ಮದ್ ಘೋರಿ ಇಂದು ಪಾಕಿಸ್ತಾನದಲ್ಲಿರುವ ಮುಲ್ತಾನ್ನ ಜಾಮಾ ಮಸೀದಿಗೆ 2 ಗ್ರಾಮಗಳನ್ನು ವಕ್ಫ್ ಮಾಡಿದ್ದ, ಅಂದರೆ ದೇಣಿಗೆ ಮಾಡಿದ್ದ. ಇದು ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿನ ವಕ್ಫ್ನ ಇತಿಹಾಸ. ಆದರೆ ಸ್ವತಂತ್ರ ಭಾರತದಲ್ಲಿ ಈ ವಕ್ಫ್ ಬೋರ್ಡ್ನ ಕಾನೂನಿನ ಇತಿಹಾಸ ಏನು? 70 ವರ್ಷಗಳ ನಂತರ ಈ ಕಾನೂನಿಗೆ ತಿದ್ದುಪಡಿ ಮಾಡುವ ಅವಶ್ಯಕತೆ ಈಗ ಬಂದದ್ದು ಯಾಕೆ? ಇದ್ರ ಬಗ್ಗೆ ನಾವೀಗ ಅರ್ಥ ಮಾಡ್ಕೊಳ್ಳೋಣ. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಈ ವಕ್ಫ್ ಸಂಪತ್ತು ಮತ್ತು ಆಸ್ತಿಗಳ ನಿರ್ವಹಣೆಗಾಗಿ 1954ರ ವಕ್ಫ್ ಕಾಯ್ದೆ ಅಂದರೆ ವಕ್ಫ್ ಬೋರ್ಡ್ ಆಕ್ಟ್ ಅನ್ನು ಅಂದಿನ ನೆಹರು ಸರ್ಕಾರ ಜಾರಿಗೊಳಿಸಿತು. ಈ ಕಾನೂನಿನ ಮೂಲಕ ಭಾರತದಲ್ಲಿ ಅಧಿಕೃತವಾಗಿ ವಕ್ಫ್ ಬೋರ್ಡ್ ಜಾರಿಗೆ ಬಂತು. ನಂತರ 1995ರಲ್ಲಿ PV Narasimha Rao ಸರ್ಕಾರ 1984ರ ತಿದ್ದುಪಡಿ ಕಾಯ್ದೆಯ ಬಹುತೇಕ ಅಂಶಗಳನ್ನು ಒಳಗೊಂಡ ವಕ್ಫ್ ಆಕ್ಟ್ 1995 ಮಸೂದೆಯನ್ನು ಸಂಸತ್ತಿನಲ್ಲಿ ಮಂಡಿಸಿತ್ತು. ಆದರೆ ಈ ಕಾಯ್ದೆಯಲ್ಲಿ ವಕ್ಫ್ ಕಮಿಷನರ್ಗೆ ಹೆಚ್ಚಿನ ಅಧಿಕಾರಗಳನ್ನು ನೀಡಲಾಗಿತ್ತು. ಇದರಿಂದಾಗಿ ಮುಸ್ಲಿಂ ಸಮುದಾಯ ಇದನ್ನು ವಿರೋಧಿಸಿದ ಕಾರಣಕ್ಕಾಗಿ ಈ ತಿದ್ದುಪಡಿ ಕಾಯ್ದೆ ಜಾರಿಯಾಗಲಿಲ್ಲ. ಈ ಮಸೂದೆಯನ್ನು ನಂತರ JPC ಅಂದರೆ ಜಂಟಿ ಸಂಸದೀಯ ಸಮಿತಿಯ ಶಿಫಾರಸಿಗೆ ಕಳಿಸಲಾಯಿತು. ಈ JPCಯ ಶಿಫಾರಸುಗಳ ಆಧಾರದ ಮೇಲೆ 2013ರಲ್ಲಿ ಮನಮೋಹನ್ ಸಿಂಗ್ ನೇತೃತ್ವದ UPA 2 ಸರ್ಕಾರದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ 2013 ಅನ್ನು ಜಾರಿಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಈ ಕಾಯ್ದೆಯಲ್ಲಿ ಆದ ಅತ್ಯಂತ ದೊಡ್ಡ ಬದಲಾವಣೆಗಳಿಂದಾಗಿ ವಕ್ಫ್ ಬೋರ್ಡ್ ಬಹಳಷ್ಟು ಶಕ್ತಿಶಾಲಿ ಆಗುತ್ತೆ, ಜೊತೆಗೆ ಅಪರಿಮಿತ ಅಧಿಕಾರಗಳನ್ನು ಕೂಡ ಹೊಂದುತ್ತೆ. ಅಸಲಿ ಸಮಸ್ಯೆ ಶುರುವಾಗೋದೇ ಇಲ್ಲಿಂದ. ಆ ಸಮಸ್ಯೆಯನ್ನ ನೋಡೋಕಿನ ಮುಂಚೆ ವಕ್ಫ್ ಬೋರ್ಡ್ನ ಕಾರ್ಯವೈಖರಿ ಹೇಗಿರುತ್ತೆ, ಇದರ ಅಧಿಕಾರಗಳೇನು ನೋಡೋಣ ಬನ್ನಿ. ವಕ್ಫ್ ಬೋರ್ಡ್ನ ಪ್ರಮುಖ ಕೆಲಸಗಳು ಅಥವಾ ಕಾರ್ಯಗಳು ಏನು ಅಂದರೆ, ಮೊದಲನೇದಾಗಿ ವಕ್ಫ್ನ ಆಸ್ತಿಗಳನ್ನು ನಿರ್ವಹಣೆ ಮಾಡುವುದು, ಕಳೆದು ಹೋದ ಆಸ್ತಿಗಳನ್ನು ಮರಳಿ ಪಡೆಯುವುದು, ಆಸ್ತಿ ವರ್ಗಾವಣೆ ಮಂಜೂರು ಮಾಡುವುದು, ಉಸ್ತುವಾರಿಗಳನ್ನು ನೇಮಿಸುವ ಕಾರ್ಯಗಳನ್ನು ಕೂಡ ವಕ್ಫ್ ಬೋರ್ಡ್ ನಿರ್ವಹಿಸುತ್ತೆ. ಹಾಗಾದರೆ ಭಾರತದಲ್ಲಿ ಎಷ್ಟು ವಕ್ಫ್ ಬೋರ್ಡ್ಗಳಿವೆ? ಈ ವಕ್ಫ್ ಬೋರ್ಡ್ ಹತ್ತಿರ ಇರುವ ಆಸ್ತಿ ಎಷ್ಟು? ಭಾರತದಲ್ಲಿ ಒಟ್ಟು 32 ವಕ್ಫ್ ಬೋರ್ಡ್ಗಳಿವೆ. ಮುಸ್ಲಿಂ ಸಮುದಾಯದಲ್ಲಿ 2 ಪಂಗಡಗಳಿರುವುದು ನಮಗೆ ಗೊತ್ತು. ಅದೇ ರೀತಿ ಭಾರತದಲ್ಲಿ ಸುನ್ನಿ ಮತ್ತು ಶಿಯಾ ಪಂಗಡಗಳು ಪ್ರತ್ಯೇಕವಾಗಿ ಕೇಂದ್ರ ವಕ್ಫ್ ಬೋರ್ಡ್ಗಳನ್ನು ಹೊಂದಿವೆ. UP, ಬಿಹಾರದಂಥ ರಾಜ್ಯಗಳು ಕೂಡ ಶಿಯಾ ಮತ್ತು ಸುನ್ನಿ ಪ್ರತ್ಯೇಕ ವಕ್ಫ್ ಬೋರ್ಡ್ಗಳನ್ನು ಹೊಂದಿವೆ. ಈಗ ಇಲ್ಲಿ ಉದ್ಭವಗೊಳ್ಳುವ ಪ್ರಶ್ನೆ ಏನಂದ್ರೆ, ಈ ವಕ್ಫ್ ಬೋರ್ಡ್ ಇಷ್ಟೊಂದು ಶ್ರೀಮಂತ ಸಂಸ್ಥೆಯಾಗಿದ್ದು ಹೇಗೆ? ಬನ್ನಿ ತಿಳ್ಕೊಳ್ಳೋಣ. 1947ರ ವಿಭಜನೆ ನಂತರ ದೊಡ್ಡ ಸಂಖ್ಯೆಯಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ಹಿಂದೂಗಳು ಬಂದರು ಮತ್ತು ಭಾರತದಿಂದ ಪಾಕಿಸ್ತಾನಕ್ಕೆ ಮುಸ್ಲಿಮರು ವಲಸೆ ಹೋದರು. ಪಾಕಿಸ್ತಾನದಿಂದ ಬಂದ ಹಿಂದೂಗಳ ಸಂಪತ್ತನ್ನು ಅಲ್ಲಿನ ಮುಸ್ಲಿಮರೇ ವಶಪಡಿಸಿಕೊಂಡ್ರು. ಆದರೆ ಭಾರತದಿಂದ ಹೋದ ಮುಸ್ಲಿಮರ ಸಂಪತ್ತನ್ನು ವಕ್ಫ್ ಬೋರ್ಡ್ಗೆ ನೀಡಲಾಯಿತು. ಈ ಕಾರಣದಿಂದಾಗಿ 1954ರ ಕಾಯ್ದೆಯ ಪ್ರಕಾರ ಈ ವಕ್ಫ್ ಬೋರ್ಡ್ ಈಗ ಭಾರತದಲ್ಲಿ ಸರ್ಕಾರೇತರ, ಅಂದರೆ ಸರ್ಕಾರವನ್ನು ಹೊರತುಪಡಿಸಿದರೆ ಅತ್ಯಂತ ದೊಡ್ಡ ಶ್ರೀಮಂತ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಹಾಗಾದರೆ ವಕ್ಫ್ನ ಶ್ರೀಮಂತಿಕೆ ಎಷ್ಟು? ಬನ್ನಿ ನೋಡೋಣ.
ಭಾರತ ದೇಶದಲ್ಲಿ ಭಾರತೀಯ ಸೇನೆ ಮತ್ತು ಭಾರತೀಯ ರೈಲ್ವೇಸ್ ನಂತರ ಅತ್ಯಂತ ಹೆಚ್ಚು ಜಮೀನು ಹೊಂದಿರುವ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ವಕ್ಫ್ ಬೋರ್ಡ್. ಅಂದರೆ ಭಾರತದ ಮೂರನೇ ಅತಿ ದೊಡ್ಡ ಸಂಸ್ಥೆ, ಅತಿ ಶ್ರೀಮಂತ ಸಂಸ್ಥೆ ವಕ್ಫ್ ಬೋರ್ಡ್. ಇದಕ್ಕೆ ಉದಾಹರಣೆ ಕೊಡೋದಾದರೆ, ವಕ್ಫ್ ಬೋರ್ಡ್ನ ಆಸ್ತಿಯಲ್ಲಿ ರಾಜಧಾನಿ ದೆಹಲಿ ಥರದ 3 ನಗರಗಳನ್ನು ನಿರ್ಮಿಸಬಹುದು ಅಂದರೆ ನೀವು ನಂಬ್ತೀರಾ? ನಿಜ. ನಮ್ಮ ರಾಜಧಾನಿ ದೆಹಲಿ ಇರುವುದು ಸುಮಾರು 3 ಲಕ್ಷ ಎಕರೆ ವಿಸ್ತೀರ್ಣದಲ್ಲಿ. ವಕ್ಫ್ ಬೋರ್ಡ್ ಹತ್ತಿರ ಇದರ 3 ಪಟ್ಟು ಅಂದರೆ 9 ಲಕ್ಷ ಎಕರೆಗಳಷ್ಟು ಆಸ್ತಿಯನ್ನು ವಕ್ಫ್ ಬೋರ್ಡ್ ಹೊಂದಿದೆ. ಯೋಚನೆ ಮಾಡಿ ಎಷ್ಟು ದೊಡ್ಡದು ಅಂತ. ಇನ್ನು ಭಾರತದಲ್ಲಿನ ಈ ಎಲ್ಲ ವಕ್ಫ್ ಬೋರ್ಡ್ಗಳ ಒಟ್ಟಾರೆ ಆಸ್ತಿ ನಮ್ಮ ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣಕ್ಕಾಗಿ ಮೀಸಲಿಡುವ ಹಣಕ್ಕೆ ಸಮ. ಅದು ಎಷ್ಟು ಅಂದರೆ ಸುಮಾರು 1.2 ಲಕ್ಷ ಕೋಟಿಗೂ ಹೆಚ್ಚು. ಹಾಗಾದರೆ ಈ ಮಟ್ಟಿನ ಶ್ರೀಮಂತ ಸಂಸ್ಥೆ ಆಗಿರುವ ಈ ವಕ್ಫ್ನ ಆಡಳಿತ ಯಾರ ಕೈಯಲ್ಲಿರುತ್ತೆ? ಯಾರೆಲ್ಲ ಇರ್ತಾರೆ ಈ ಬೋರ್ಡ್ನಲ್ಲಿ? ಬನ್ನಿ ನೋಡೋಣ. ಈ ವಕ್ಫ್ ಮಂಡಳಿಯಲ್ಲಿ ಅಧ್ಯಕ್ಷರಿರ್ತಾರೆ, ಮುಸ್ಲಿಂ ಶಾಸಕರಿರ್ತಾರೆ, ಸಂಸದರಿರ್ತಾರೆ, ರಾಜ್ಯ ಸರ್ಕಾರದ ನಾಮ ನಿರ್ದೇಶಿತರಿರ್ತಾರೆ, ರಾಜ್ಯ ಬಾರ್ ಕೌನ್ಸಿಲ್ನ ಮುಸ್ಲಿಂ ಸದಸ್ಯರಿರ್ತಾರೆ, ಮುತುವಾಲಿಗಳು ಅಂದರೆ ವ್ಯವಸ್ಥಾಪಕರಿರ್ತಾರೆ ಮತ್ತು ಇಸ್ಲಾಂನ ವಿದ್ವಾಂಸರಿರ್ತಾರೆ. ಹೀಗೆ ಮಂಡಳಿಯ ಎಲ್ಲ ಸದಸ್ಯರು ಕೂಡ ಮುಸಲ್ಮಾನರೇ ಇರ್ತಾರೆ. ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಅಂದರೆ ಇಲ್ಲಿ ಯಾವುದೇ ಮಹಿಳಾ ಸದಸ್ಯರಿರುವುದಿಲ್ಲ. ಅಂದರೆ ಮುಸ್ಲಿಂ ಮಹಿಳೆಯರು ಕೂಡ ಇಲ್ಲಿ ಬರೋ ಹಾಗಿಲ್ಲ. ನಾವು ಈ ವಿಡಿಯೋದ ಆರಂಭದಿಂದಲೂ ಕೂಡ ಒಂದು ವಿಚಾರನ ಹೇಳ್ತಾನೆ ಇದ್ದೀನಿ. ಆ ವಿಚಾರ ಏನಂದರೆ ವಕ್ಫ್ ಬೋರ್ಡ್ ಅಪರಿಮಿತ ಅಧಿಕಾರಗಳನ್ನು ಹೊಂದಿದೆ ಅಂತ. ಹಾಗಾದರೆ ವಕ್ಫ್ ಬೋರ್ಡ್ನ ಈ ಅಪರಿಮಿತ ಅಧಿಕಾರಗಳು ಏನು? ಬನ್ನಿ ನೋಡೋಣ. ಈಗ ಪ್ರಸ್ತುತ ಇರುವ ವಕ್ಫ್ ಬೋರ್ಡ್ನ ಕಾನೂನಿನ ಪ್ರಕಾರ ಮೊದಲನೇದಾಗಿ, ಯಾವುದೇ ಆಸ್ತಿ ಒಮ್ಮೆ ವಕ್ಫ್ ಬೋರ್ಡ್ಗೆ ಹೋದರೆ ಅದು ಶಾಶ್ವತವಾಗಿ ವಕ್ಫ್ ಬೋರ್ಡ್ನ ಪಾಲಾಗುತ್ತೆ. ಈ ಸಂಬಂಧ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲು ಮಾಡುವ ಅವಕಾಶ ಇಲ್ಲ. ಎರಡನೆಯದು, ವಕ್ಫ್ ಬೋರ್ಡ್ಗೆ ಯಾವುದೇ ಆಸ್ತಿ ಇಸ್ಲಾಂ ಧರ್ಮದ ಕಾನೂನಿನ ಪ್ರಕಾರ ತನ್ನದು ಅಂತ ಅನಿಸಿದ್ರೆ ಅದು ವಕ್ಫ್ ಬೋರ್ಡ್ನ ಪಾಲಾಗುತ್ತೆ. ಈ ಆಸ್ತಿಯ ಮೇಲೆ ಬೇರೆ ಯಾರದ್ದೇ ಹಕ್ಕಿದ್ದಲ್ಲಿ ಅದರ ಇತ್ಯರ್ಥ ವಕ್ಫ್ ಬೋರ್ಡ್ ಮುಂದೆಯೇ ಅಂದರೆ ವಕ್ಫ್ ಟ್ರಿಬ್ಯುನಲ್ ಮುಂದೆಯೇ ಆಗಬೇಕು ಹೊರತು ಬೇರೆ ನ್ಯಾಯಾಲಯಗಳಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಅಂದರೆ ಈ ವಿಚಾರಣೆಯ ಅಂತಿಮ ನಿರ್ಧಾರ ಕೂಡ ವಕ್ಫ್ ಬೋರ್ಡ್ನದ್ದೇ ಆಗಿರುತ್ತೆ. ಮೂರನೆಯದಾಗಿ, ವಕ್ಫ್ ಬೋರ್ಡ್ ಯಾವುದೇ ವ್ಯಕ್ತಿಯ ಮೇಲೆ, ಆತ ಹಿಂದೂ ಆಗಿರಲಿ ಅಥವಾ ಮುಸ್ಲಿಂ ಆಗಿರಲಿ ಅಥವಾ ಬೇರೆ ಯಾವುದೇ ಧರ್ಮೀಯನಾಗಿರಲಿ, ಆ ಥರದ ವ್ಯಕ್ತಿಯ ಆಸ್ತಿಯ ಮೇಲೆ ಕ್ಲೇಮ್ ಮಾಡಿದರೆ ಆ ಒಬ್ಬ ವ್ಯಕ್ತಿಯೇ, ಅಂದರೆ ಯಾರು ಕ್ಲೇಮ್ ಮಾಡಿಸ್ಕೊಂಡಿರ್ತಾರೋ ಆ ವ್ಯಕ್ತಿಯೇ ವಕ್ಫ್ ಬೋರ್ಡ್ನ ಮುಂದೆ ಅದು ತನ್ನ ಆಸ್ತಿ ಅಂತ ಸಾಬೀತುಪಡಿಸಬೇಕು. ಮತ್ತು ಇದರ ವಿಚಾರಣೆ ಕೂಡ ವಕ್ಫ್ ಟ್ರಿಬ್ಯುನಲ್ ಎದುರುಗಡೆನೇ ನಡೆಯುತ್ತೆ, ಅವರ ನಿರ್ಧಾರವೇ ಅಂತಿಮ, ಈಗಾಗಲೇ ನಾನು ಹೇಳಿದ್ದೀನಿ. ಇನ್ನು ನಾಲ್ಕನೇದಾಗಿ, ವಕ್ಫ್ ಬೋರ್ಡ್ 1947ರ ಮುಂಚೆ ತನ್ನ ಹೆಸರಲ್ಲಿದ್ದ ಯಾವುದೇ ಆಸ್ತಿಯನ್ನು ಕೂಡ ಈಗಲೂ ಕೂಡ ವಶಪಡಿಸಿಕೊಳ್ಳಬಹುದು. ಯೋಚನೆ ಮಾಡಿ ನೋಡಿ, ಈ ಮಟ್ಟಿನ ಅಧಿಕಾರ ಭಾರತದಲ್ಲಿ ಯಾವ ಸಂಸ್ಥೆಗೂ ಇಲ್ಲ. ಸಂಸ್ಥೆ ಹೋಗಲಿ, ಸರ್ಕಾರಕ್ಕೂ ಕೂಡ ಈ ಮಟ್ಟಿನ ಅಧಿಕಾರ ಇಲ್ಲ. ಯಾಕೆಂದ್ರೆ ಸರ್ಕಾರದ ವಿರುದ್ಧ ಕೂಡ ನಾವು ನ್ಯಾಯಾಲಯದ ಮೊರೆ ಹೋಗಬಹುದು. ಕೇಂದ್ರ ಸರ್ಕಾರದ ವಿರುದ್ಧ ಮೊರೆನೂ ಹೋಗ್ಬೋದು, ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಮೊರೆ ಹೋಗ್ಬೋದು. ಆದರೆ ವಕ್ಫ್ ಬೋರ್ಡ್ನ ವಿಚಾರದಲ್ಲಿ ಮಾತ್ರ ವಕ್ಫ್ ಬೋರ್ಡೇ ನ್ಯಾಯಾಲಯ. ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ, ವಕ್ಫ್ ಬೋರ್ಡ್ನ ವಿರುದ್ಧ ಬರುವ ಯಾವುದೇ ಆಸ್ತಿ ಕುರಿತ ಮೊಕದ್ದಮೆ ಪ್ರಕರಣಗಳನ್ನು ವಿಚಾರಣೆ ಮಾಡುವ, ತೀರ್ಪು ಕೊಡುವ ಅಧಿಕಾರ ಕೇವಲ ವಕ್ಫ್ ಬೋರ್ಡ್ನದ್ದು ಮಾತ್ರ ಆಗಿರುತ್ತೆ. ಹಾಗಾದರೆ ಈಗ ಪ್ರಸ್ತುತ ಮೋದಿ ಸರ್ಕಾರ ಮಾಡಲು ಹೊರಟಿರುವ ಬದಲಾವಣೆಗಳು ಏನು? ಮೋದಿ ಸರ್ಕಾರದ ಕಾನೂನು ಸಚಿವ ಕಿರಣ್ ರಿಜಿಜು ವಕ್ಫ್ ಬೋರ್ಡ್ನ ಅಪರಿಮಿತ ಅಧಿಕಾರಗಳನ್ನು ಸೀಮಿತಗೊಳಿಸುವ ಪ್ರಾವಧಾನಗಳ ಈ ಮಸೂದೆಯನ್ನು ಮಂಡಿಸಿದ್ದಾರೆ. ಈ ಮಸೂದೆ ಮುಂದೆ ಕಾನೂನಾಗಿ ಜಾರಿಯಾದಲ್ಲಿ ವಕ್ಫ್ ಬೋರ್ಡ್ನಲ್ಲಿ ಸಾಕಷ್ಟು ಬದಲಾವಣೆಗಳಿಗೆ ಸಾಕ್ಷಿಯಾಗುತ್ತೆ. ಹೀಗಾಗಿ ಈಗಿರುವ ಕಾನೂನೇನು ಮತ್ತು ಮೋದಿ ಸರ್ಕಾರ ಮಾಡಲು ಬಯಸುತ್ತಿರುವ ತಿದ್ದುಪಡಿಗಳೇನು, ಬನ್ನಿ ತಿಳಿಯೋಣ. ಮೊದಲನೇದಾಗಿ, ಈಗಿರುವ ಕಾನೂನಿನ ಪ್ರಕಾರ ಕೇವಲ ಮುಸ್ಲಿಮರು ಮಾತ್ರ ವಕ್ಫ್ ಬೋರ್ಡ್ನ ಸದಸ್ಯರಾಗಲು ಸಾಧ್ಯ. ಈ ತಿದ್ದುಪಡಿ ಮಸೂದೆಯ ಪ್ರಕಾರ ವಕ್ಫ್ ಬೋರ್ಡ್ನಲ್ಲಿ ಇನ್ನು ಮುಂದೆ ಮುಸ್ಲಿಮೇತರರು ಕೂಡ ಸದಸ್ಯರಾಗಬಹುದು. ಅಂದರೆ ಹಿಂದೂಗಳು, ಬೌದ್ಧರು, ಸಿಖ್ಖರು, ಕ್ರಿಶ್ಚಿಯನ್ ಯಾರೇ ಆಗಲಿ ಅವರು ಕೂಡ ಈ ವಕ್ಫ್ ಬೋರ್ಡ್ನ ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು. ಸೊ ಇಲ್ಲಿ ಬಂದಿರುವಂಥ ಆಕ್ಷೇಪಣೆ ಏನಂದ್ರೆ, ಹಿಂದೂ ದೇವಸ್ಥಾನಗಳ ಮಂಡಳಿಗಳಲ್ಲಿ ಯಾವುದೇ ಮುಸ್ಲಿಂ ಸದಸ್ಯರು ಇರೋದಿಲ್ಲ. ಹೀಗಿರುವಾಗ ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಸದಸ್ಯರಿಗೆ ಅವಕಾಶ ಮಾಡಿಕೊಟ್ಟಿರುವುದು ತಪ್ಪು ಅನ್ನೋದು ಮುಸ್ಲಿಮರ ವಾದ. ಇನ್ನು ಎರಡನೇ ಮಹತ್ವದ ಬದಲಾವಣೆ ಏನಂದ್ರೆ, ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಂ ಮಹಿಳೆಯರ ಸಹಭಾಗಿತ್ವ ಹೆಚ್ಚಿಸಲು ಈಗ ವಕ್ಫ್ ಬೋರ್ಡ್ನಲ್ಲಿ ಕಡ್ಡಾಯವಾಗಿ ಇಬ್ಬರು ಮಹಿಳಾ ಸದಸ್ಯರಿರಬೇಕು ಅಂತ ಹೇಳಲಾಗಿದೆ. ಮುಸ್ಲಿಂ ಮಹಿಳೆಯರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವ ನಿಟ್ಟಿನಲ್ಲಿ ಇದು ಸ್ವಾಗತಾರ್ಹ ಬೆಳವಣಿಗೆ ಅಂತ ಹೇಳ್ಬೋದು. ಮೂರನೇದಾಗಿ, ಈಗಿರುವ ಕಾನೂನಿನ ಪ್ರಕಾರ ವಕ್ಫ್ ಬೋರ್ಡ್ ಯಾವುದೇ ಆಸ್ತಿಯ ಮೇಲೆ ಕ್ಲೇಮ್ ಮಾಡಿದರೆ, ಅಂದರೆ ತನ್ನ ಹಕ್ಕನ್ನು ಮಂಡಿಸಿದರೆ ಅದು ವಕ್ಫ್ ಬೋರ್ಡ್ನ ಪಾಲಾಗುತ್ತೆ. ಆದರೆ ಈ ಹೊಸ ಕಾನೂನು ಜಾರಿಯಾದರೆ ವಕ್ಫ್ ಬೋರ್ಡ್ ಯಾವುದೇ ಆಸ್ತಿಯ ಮೇಲೆ ಕ್ಲೇಮ್ ಮಾಡೋ ಮೊದಲು ಆ ಕ್ಲೇಮ್ನ ವೆರಿಫಿಕೇಶನ್ ಅನ್ನು ಮಾಡಬೇಕಾಗುತ್ತೆ. ನಾಲ್ಕನೆಯದಾಗಿ, ಇಲ್ಲಿವರೆಗೂ ಮಸೀದಿ ಅಥವಾ ಯಾವುದೇ ಧಾರ್ಮಿಕ ಕಟ್ಟಡ ಇದ್ದ ಭೂಮಿ ವಕ್ಫ್ ಬೋರ್ಡ್ ಪಾಲಾಗ್ತಿತ್ತು. ಆದರೆ ಈಗ ಮಸೀದಿ ಇದ್ರೂ ಕೂಡ ಆ ಜಮೀನಿನ ವೆರಿಫಿಕೇಶನ್ ಆಗಿರಲೇಬೇಕು. ಇನ್ನು ಐದನೆಯದಾಗಿ, ಈ ಮಸೂದೆಯಲ್ಲಿ ಭಾರತ ಸರ್ಕಾರದ CAG ಅಂದರೆ ಕಾಂಪ್ಟ್ರೋಲರ್ ಅಂಡ್ ಆಡಿಟರ್ ಜನರಲ್ಗೆ ವಕ್ಫ್ ಬೋರ್ಡ್ನ ಲೆಕ್ಕಪತ್ರಗಳನ್ನು ಆಡಿಟ್ ಮಾಡುವ ಅಧಿಕಾರವನ್ನು ನೀಡಲಾಗಿದೆ. ಆರನೆಯದಾಗಿ, ಆಸ್ತಿಯ ಮಾಲೀಕತ್ವದ ವಿಚಾರಣೆಗಳಿಗಾಗಿ ವಕ್ಫ್ ಬೋರ್ಡ್ ಕಡ್ಡಾಯವಾಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ತನ್ನ ಆಸ್ತಿ ವಿವರಗಳನ್ನು ದಾಖಲಿಸಬೇಕು. ಇನ್ನು ಏಳನೆಯದಾಗಿ, 12 ವರ್ಷಕ್ಕಿಂತ ಹೆಚ್ಚಿನ ಸಮಯದವರೆಗೆ ಯಾರಾದರೂ ವಕ್ಫ್ ಬೋರ್ಡ್ನ ಆಸ್ತಿಯನ್ನು ಅತಿಕ್ರಮಣ ಮಾಡಿದರೆ ಈ ಮಸೂದೆಯ ಪ್ರಕಾರ ಅವರೇ ಆ ಆಸ್ತಿಯ ಮಾಲೀಕರಾಗ್ತಾರೆ. ಇನ್ನು ಎಂಟನೇದಾಗಿ, ವಕ್ಫ್ಗೆ ಸಂಪತ್ತನ್ನು ದಾನ ಮಾಡುವ ವ್ಯಕ್ತಿ ಕನಿಷ್ಠ 5 ವರ್ಷಗಳಿಂದ ಇಸ್ಲಾಂ ಧರ್ಮವನ್ನು ಪಾಲನೆ ಮಾಡ್ತಿರಬೇಕು ಹಾಗೂ ತಾನು ದಾನ ಮಾಡುವ ಸಂಪತ್ತಿನ ಮೇಲೆ ಆತ ಮಾಲೀಕತ್ವದ ಅಧಿಕಾರವನ್ನು ಹೊಂದಿರಬೇಕು. ಇನ್ನು ಒಂಬತ್ತನೆಯದಾಗಿ, ಇಲ್ಲಿವರೆಗೂ ವಕ್ಫ್ ಬೋರ್ಡ್ನ ಯಾವುದೇ ಪ್ರಕರಣಗಳು ವಕ್ಫ್ ಬೋರ್ಡ್ನ ಟ್ರಿಬ್ಯುನಲ್ನಲ್ಲಿಯೇ ಇತ್ಯರ್ಥವಾಗ್ತಾ ಇದ್ವು. ಆದರೆ ಈಗ ಮಾಡ್ತಿರುವ ತಿದ್ದುಪಡಿಗಳ ಪ್ರಕಾರ ವಕ್ಫ್ ಬೋರ್ಡ್ನ ವಿರುದ್ಧದ ಪ್ರಕರಣಗಳು ಈಗ ನ್ಯಾಯಾಲಯಗಳಲ್ಲಿಯೇ ಇತ್ಯರ್ಥಗೊಳ್ಳಬೇಕು ಮತ್ತು ಅಂತಿಮ ನಿರ್ಧಾರ ಕೂಡ ನ್ಯಾಯಾಲಯದ್ದೇ ಆಗಿರುತ್ತೆ. ಈ 9 ಪ್ರಮುಖ ಅಂಶಗಳನ್ನು ಒಳಗೊಂಡಂತೆ ಒಟ್ಟು 44 ತಿದ್ದುಪಡಿಗಳನ್ನು ಈಗ ತರಲಾಗ್ತಾ ಇದೆ. ಈ ಎಲ್ಲ ತಿದ್ದುಪಡಿಗಳ ಬಗ್ಗೆ ನೀವು ಡೀಟೇಲ್ಡ್ ಆಗಿ ತಿಳಿಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಈ ಮಸೂದೆಯ ಕರಡು ಪ್ರತಿಯ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೋಡ್ಬೋದು. ಅದರಲ್ಲಿ ಆ ಒಂದು ಪಟ್ಟಿಯಲ್ಲಿ ನೀವು 109ನೇ ಬಿಲ್ಲನ್ನು ಕೂಡ ನೋಡ್ಬೋದು. ಇನ್ನು ಇನ್ನೊಂದು ಪ್ರಶ್ನೆ ಸಹಜವಾಗಿ ಉದ್ಭವಗೊಳ್ಳೋದು, ಈ ಮಸೂದೆಯ ಹಿಂದೆ ರಾಜಕೀಯ ಇದೆಯಾ? ವಿಪಕ್ಷಗಳು ಮಸೂದೆಯ ವಿರೋಧ ಮಾಡ್ತಾ ಇರೋದು ಯಾಕೆ? NDA ಮಿತ್ರ ಪಕ್ಷಗಳ ನಡೆ ಏನು? ಹಾಗಾದರೆ ಬನ್ನಿ ನೋಡೋಣ. ಮೋದಿ ಸರ್ಕಾರದ ಅವಧಿಯಲ್ಲಿ ಇದೇ ಮೊದಲ ಬಾರಿಗೆ ಲೋಕಸಭೆಯಲ್ಲಿ ಮಸೂದೆಯೊಂದು ಅಂಗೀಕಾರಗೊಳ್ಳದೆ ಪರಿಶೀಲನೆಗಾಗಿ ಜಂಟಿ ಸಂಸದೀಯ ಸಮಿತಿ ಅಂದರೆ JPCಗೆ ಹೋಗಿದೆ. ಜೊತೆಗೆ ಕಳೆದ 10 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ರಾಜ್ಯಸಭೆಯಿಂದ ಮಸೂದೆಯನ್ನು ಹಿಂಪಡೆಯಲಾಗಿದೆ. ಇದರೊಂದಿಗೆ 2014 ಮತ್ತು 19ರ ಮೋದಿ ಸರ್ಕಾರ ಮತ್ತು 2024ರ ಮೋದಿ ಸರ್ಕಾರದ ಶಕ್ತಿಯ ಬಗ್ಗೆ ಒಂದು ವ್ಯತ್ಯಾಸ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮೊದಲ 2 ಅವಧಿಗಳಲ್ಲಿ ಲೋಕಸಭೆಯಲ್ಲಾಗಲಿ ರಾಜ್ಯಸಭೆಯಲ್ಲಾಗಲಿ ಯಾವುದೇ ಒತ್ತಡಕ್ಕೆ ಒಳಗಾಗದೇ ಇದ್ದ ಸರ್ಕಾರ ಈಗ ಲೋಕಸಭೆಯಲ್ಲಿ JPCಗೆ ಒಪ್ಪಿದೆ ಮತ್ತು ರಾಜ್ಯಸಭೆಯಲ್ಲಿ ಮಸೂದೆಯನ್ನು ಹಿಂಪಡೆದಿದೆ. ಅಡಾನಿ ಹಿಂಡನ್ಬರ್ಗ್ ವಿವಾದದಲ್ಲಿ ವಿಪಕ್ಷಗಳು JPCಗೆ ಹಠ ಹಿಡಿದ್ರು ಕುಳಿತರೂ ಕೂಡ ಸತತ 2 ಅಧಿವೇಶನಗಳು ಹಾಳಾದರೂ JPCಗೆ ಒಪ್ಪದ ಸರ್ಕಾರ ಈಗ ತಾನಾಗಿಯೇ ಈ ಒಂದು ವಕ್ಫ್ ತಿದ್ದುಪಡಿ ಮಸೂದೆಯನ್ನು JPCಗೆ ಕಳಿಸಿದೆ. 2014ರಿಂದ 2024ರವರೆಗೆ ಭರ್ಜರಿ ಬಹುಮತ ಹೊಂದಿದ್ದ ಮೋದಿ ಸರ್ಕಾರ ಆಗ ಈ ಕಾಯ್ದೆಯನ್ನು ತಂದಿರಲಿಲ್ಲ. ಈಗ ಮಿತ್ರ ಪಕ್ಷಗಳ ಮೇಲೆ ಅವಲಂಬಿತವಾಗಿರುವ ಈ ಸಮಯದಲ್ಲಿ ಮಸೂದೆಯನ್ನು ತಂದಿದೆ. ಹೀಗಾಗಿ ಕೆಲವೊಂದು ರಾಜಕೀಯ ಪ್ರಶ್ನೆಗಳು ಇಲ್ಲಿ ಉದ್ಭವಗೊಳ್ಳುವುದು ಸಹಜ. ಇನ್ನು ಈ ಮಸೂದೆಯನ್ನು ಕಾಂಗ್ರೆಸ್ ಪಕ್ಷ ವಿರೋಧ ಮಾಡಿದೆ, ಸಮಾಜವಾದಿ ಪಕ್ಷವೂ ಇದನ್ನು ವಿರೋಧಿಸಿದೆ, NCP ಕೂಡ ವಿರೋಧ ಮಾಡಿದೆ, TMC ಕೂಡ ವಿರೋಧ ಮಾಡಿದೆ. ಇನ್ನು ಅಸಾದುದ್ದೀನ್ ಓವೈಸಿಯರ ಆಲ್ ಇಂಡಿಯಾ ಮಜ್ಲಿಸ್ ಎ ಇತ್ತಿಹಾದುಲ್ ಮುಸ್ಲಿಮಿನ್ ಅಂದರೆ AIMIM ಪಕ್ಷ ಕೂಡ ಇದನ್ನು ವಿರೋಧ ಮಾಡಿದೆ. ಈ ಮಸೂದೆಯ ಮೂಲಕ ವಕ್ಫ್ ಬೋರ್ಡ್ನ ಸಂಪತ್ತನ್ನು ಕಬ್ಜಾ ಮಾಡುವುದು ಸರ್ಕಾರದ ಹುನ್ನಾರ ಅನ್ನೋದು ವಿಪಕ್ಷಗಳ ಆರೋಪ. ಹಾಗೆಯೇ ಈ ಮಸೂದೆಯನ್ನು ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮಂಡಿಸಲಾಗಿದೆ ಅನ್ನೋದು ವಿಪಕ್ಷಗಳ ವಾದ. ಇನ್ನು ಓವೈಸಿಯ ಪ್ರಕಾರ ಇದು ಇಸ್ಲಾಂ ಧರ್ಮದಲ್ಲಿ ಸರ್ಕಾರದ ಹಸ್ತಕ್ಷೇಪ, ಈ ಸರ್ಕಾರ ಮುಸಲ್ಮಾನರ ಶತ್ರು ಅಂತ ಅವರು ವಾಗ್ದಾಳಿ ನಡೆಸಿದ್ದಾರೆ. ಇನ್ನು SP ನಾಯಕ ಅಖಿಲೇಶ್ ಯಾದವ್ ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಸದಸ್ಯರ ಪ್ರವೇಶಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು DMK ಸಂಸದೆ ಕನಿಮೋಳಿ ಈ ಮಸೂದೆಯ ಉದ್ದೇಶವೇ ಮುಸ್ಲಿಂ ಸಮುದಾಯವನ್ನು ಟಾರ್ಗೆಟ್ ಮಾಡುವುದು ಎಂದು ಟೀಕಿಸಿದ್ದಾರೆ.
ये जो आप बिल ला रहे हैं, आप देश को बांटने का काम कर रहे हैं, जोड़ने का काम नहीं कर रहे हैं।
इमरान मसूदी जी।
आप दुश्मन हैं मुसलमानों।
ये बिल जो इंट्रोड्यूस हो रहा है, ये अध्यक्ष महोदय बहुत सोची समझी राजनीति के तहत हो रहा है।
The bill allows non-Muslims to be a part of the Waqf Board. Will it be possible for a Muslim or a Christian to be part of the board which manages a Hindu temple? Would you allow that? And Sikhs, Parsis.
Would you allow that? No. Why should somebody who does not believe in a particular religion have the right to make decisions on behalf of that religion?
ಇನ್ನು NDA ಮಿತ್ರ ಪಕ್ಷಗಳಾದ ತೆಲುಗು ದೇಶಂ ಪಕ್ಷ, ಜನಸೇನಾ ಪಕ್ಷ ಮತ್ತು ಚಿರಾಗ್ ಪಾಸ್ವಾನ್ರ ಲೋಕ ಜನಶಕ್ತಿ ಪಕ್ಷ ಕೂಡ ಪರಿಪೂರ್ಣ ಸಮಾಲೋಚನೆ ಇಲ್ಲದೆ ಅವಸರ ಮಾಡೋದು ಬೇಡ, ಎಲ್ಲ ಪಕ್ಷಗಳೊಂದಿಗೂ ಚರ್ಚೆ ಮಾಡಿ ಎಂದು ಸರ್ಕಾರಕ್ಕೆ ಸಲಹೆ ನೀಡಿವೆ. ಲೋಕ ಜನಶಕ್ತಿ ಪಕ್ಷ ತಟಸ್ಥವಾಗಿದ್ದರೆ JDU ಮತ್ತು ಶಿವಸೇನೆ ಶಿಂಧೆ ಬಣ ಪಕ್ಷಗಳು ಈ ಮಸೂದೆಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿವೆ.
ये वोट बैंक खुश करने के लिए, एक समाज को खुश करने के लिए जो है यहाँ पर इस बिल का विरोध कर रहे हैं। मैं आज ये बोलकर फिर से इस बिल का स्वागत करता हूँ।
ಮಿತ್ರ ಪಕ್ಷಗಳ ಈ ನಿಲುವಿನ ಕಾರಣದಿಂದಲೇ ಈ ಮಸೂದೆಯನ್ನು ಈಗ JPSCಗೆ ಕಳಿಸಲಾಗಿದೆ. ಹಾಗಾದರೆ ಇಲ್ಲಿ ಉದ್ಭವಗೊಳ್ಳುವ ಪ್ರಶ್ನೆ ಏನಂದರೆ, ಈ ಮಸೂದೆಯ ಭವಿಷ್ಯ ಏನು? ಈ ಮಸೂದೆ ಕಾನೂನು ಆಗುತ್ತಾ ಇಲ್ವಾ? ಈಗಾಗಲೇ ರಾಜ್ಯಸಭೆಯಿಂದ ಮಸೂದೆಯನ್ನು ಹಿಂಪಡೆಯಲಾಗಿದೆ. ಸದ್ಯಕ್ಕೆ ಈ ಮಸೂದೆ ಲೋಕಸಭೆ ಮತ್ತು ರಾಜ್ಯಸಭೆಯ ಎಲ್ಲ ಪಕ್ಷಗಳ ಸದಸ್ಯರನ್ನು ಒಳಗೊಂಡ ಜಂಟಿ ಸಂಸದೀಯ ಸಮಿತಿ ಅಂದರೆ JPCಯಲ್ಲಿ ವಿಸ್ತೃತವಾಗಿ ಚರ್ಚೆ ಆಗಲಿದೆ. ಈ ಸಮಿತಿ ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಈ ವರದಿಯನ್ನು ಸಲ್ಲಿಸಬೇಕು. ನಂತರ ಲೋಕಸಭೆಯಲ್ಲಿ ಚರ್ಚೆಯಾಗಿ ಅಂಗೀಕೃತವಾದರೆ ನಂತರ ರಾಜ್ಯಸಭೆಯಲ್ಲೂ ಅಂಗೀಕೃತಗೊಳ್ಳಬೇಕು. ಅಲ್ಲಿವರೆಗೆ ಏನಾಗುತ್ತೆ ಅನ್ನೋದನ್ನು ಈಗ ನಾವು ಕಾಯ್ದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಸಂಸ್ಥೆ ಇರಲಿ, ಅದು ಹಿಂದೂಗಳದ್ದಾಗಿರಲಿ, ಮುಸ್ಲಿಮರದ್ದಾಗಿರಲಿ ಅಥವಾ ಯಾರದೇ ಆಗಿರಲಿ, ಯಾವುದೇ ಸಮುದಾಯದ್ದಾಗಿರಲಿ, ಯಾವತ್ತೂ ಕೂಡ ಅಪರಿಮಿತ ಅಧಿಕಾರಗಳನ್ನು ಹೊಂದಿರಬಾರ್ದು. ಅಪರಿಮಿತ ಅಧಿಕಾರ ಅಂದರೆ ನೋಡಿದ್ದೆಲ್ಲ ತನ್ನ ಆಸ್ತಿ, ಕೈ ಇಟ್ಟದ್ದೆಲ್ಲ ತನ್ನ ಆಸ್ತಿ ಎಂದು ಹೇಳುತ್ತಿದ್ದ ವಕ್ಫ್ ಬೋರ್ಡ್ಗೆ ಈಗ ಲಗಾಮ ಹಾಕುವ ಸಮಯ ಬಂದಾಗಿದೆ. ಈ ತರಹದ ಏಕಪಕ್ಷೀಯ ಕಾನೂನುಗಳ ತಿದ್ದುಪಡಿ ಅತ್ಯಂತ ಅವಶ್ಯಕ ಅನ್ನೋದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ರಾಜಕೀಯ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ, ಆದರೆ ಕೆಲವೊಂದು ಸಲ ಈ ತರಹದ ಕಾನೂನುಗಳ ತರುವ ನಿಟ್ಟಿನಲ್ಲಿ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳು ಪಕ್ಷ ಭೇದ ಮರೆತು ಚರ್ಚೆ ಮಾಡಿ ಒಂದಾಗಿ ಒಮ್ಮತಕ್ಕೆ ಬರಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಸೊ ಸ್ನೇಹಿತರೆ, ಇದು ವಕ್ಫ್ ಬೋರ್ಡ್ನ ತಿದ್ದುಪಡಿಯ ಬಗ್ಗೆ ಒಂದು ವಿಡಿಯೋ. ಸಾಕಷ್ಟು ದೊಡ್ಡದಾಗಿದೆ ವಿಡಿಯೋ, ಆದರೆ ಯಾವುದೇ ಕಾರಣಕ್ಕೂ ಅರ್ಧ ನೋಡಬೇಡಿ, ಫುಲ್ ನೋಡಿ ಈ ವಿಡಿಯೋನ, ಆವಾಗಲೇ ನಿಮ್ಗೆ ವಿಷಯ ಅರ್ಥ ಆಗುತ್ತೆ. ಸೊ ಡೀಟೇಲ್ಡಾಗಿ ವಿಡಿಯೋ ಮಾಡಿದ್ದೀವಿ ಮತ್ತು ಇದರ ಹೆಚ್ಚಿನ ಮಾಹಿತಿ ಬೇಕು ಈ ಬಿಲ್ ಬಗ್ಗೆ ಅಂದರೆ ಅದು ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಇದೆ. ಸೊ ನಿಮಗೇನು ಅನ್ನಿಸ್ತು ಈ ವಿಡಿಯೋ ನೋಡಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರಿ Gaurish Akki Studio, ನೋಡ್ತಾರಿ ಎಕ್ಸ್ ರೇ ಕಾರ್ಯಕ್ರಮ. ನಮಸ್ಕಾರ.